ಸನ್ಮಾನದ ಪೀಠಕ್ಕೆ ನಾವು ಸ್ವಾಗತಿಸುತ್ತಿದ್ದೇವೆ ಶ್ರೀಮತಿ ಸುಗಂಧಿ ಹರೀಶ್. ಇವರು ಈ ಒಂದು ಭಜನಾ ಮಂಡಳಿಗೆ ಇದುವರೆಗೆ ಸುಮಾರು ಒಂದು ಲಕ್ಷಕ್ಕೂ ಅಧಿಕವಾಗಿ ಧನ ಸಹಾಯವನ್ನು ನೀಡ್ತಾ ಬಂದಿರ್ತಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ಇದೀಗ ಅವರನ್ನು ಸನ್ಮಾನದ ಪೀಠಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಅವರ ಜೊತೆಗೆ ಪ್ರಭಾಕರ್ ಅಮೀನ್ ಉದ್ಯಮಿಗಳು ಇವರು ಕೂಡ ಇದ್ದಾರೆ. ಇವರನ್ನು ಕೂಡ ಸನ್ಮಾನದ ಪೀಠಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ಅತಿಥಿ ಅಭ್ಯಾಗತ ಇವರಿಬ್ಬರನ್ನು ಸನ್ಮಾನದ ಪೀಠಕ್ಕೆ ಸ್ವಾಗತಿಸ್ತಿದ್ದೇವೆ. ಇವರಿಗೆ ಅತಿಥಿ ಗಣ್ಯರು, ಇವರ ಇಬ್ಬರು ಮಕ್ಕಳು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಇವರು ಕೂಡ ಇವರ ಜೊತೆಗೂಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇವರಿಗೆ ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಗಣ್ಯರು ಮುಂದೆ ಬಂದು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಹೂಗುಚ್ಛ ನೀಡಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ನಿಮ್ಮ ಸಹಕಾರ ಪ್ರೋತ್ಸಾಹ ಇದೇ ರೀತಿ ಈ ಭಜನಾ ತಂಡಕ್ಕೆ ಮುಂದುವರಿಯಲಿ ಎಂದು ನಮ್ಮೆಲ್ಲರೂ ಆಶ ನಾವೆಲ್ಲರೂ ಆಶಿಸುತ್ತಾ ಇದ್ದೇವೆ. ಎಲ್ಲ ಅತಿಥಿ ಗಣ್ಯರು ಛಾಯಾಗ್ರಹಣಕ್ಕೆ ಮುಂದೆ ಬರ್ಬೇ ಬಂದ್ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಸನ್ಮಾನವನ್ನು ಸ್ವೀಕರಿಸಿದ ಶ್ರೀಮತಿ ಸುಗಂಧಿ ಹರೀಶ್ ಹಾಗೂ ಪ್ರಭಾಕರ ಅಮೀನ್ ಇವರಿಗೆ ಧನ್ಯವಾದಗಳು. ಧನ್ಯವಾದಗೈದ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಪರೀಕ್ಷಾ ಹಬ್ಬಕ್ಕೊಂದು ಸಂಭ್ರಮದ ತಯಾರಿ ಎಂಬಂತೆ ಸಾಧನೆ ಎಂದರೆ ಕಠಿಣ ಪರಿಶ್ರಮದ.